ಆದಿಜಾಂಬವ ನಿಗಮದ ಹಗರಣದ ಬಗ್ಗೆ ಗೊತ್ತಿಲ್ಲ ಅಂದಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ HC Mahadevappa ಮಾತಾಡಿದ್ದಾರೆ. Republic Kannada ಈ ವಿಚಾರವನ್ನ ನನಗೆ ತಿಳಿಸಿದೆ, ನಾನು ಕೂಡಲೇ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡ್ತೇನೆ ಅಂದಿದ್ದಾರೆ. ಹಗರಣದಲ್ಲಿ ಯಾರೇ ಭಾಗಿ ಆಗಿದ್ರೂ ಕೂಡ ಕ್ರಮ ಆಗತ್ತೆ ಅಂದಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ HC Mahadevappa ಈಗ ಮಾತಾಡಿರೋದು, ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಹಗರಣವೇ ನನಗೆ ಗೊತ್ತಿಲ್ಲ ಅಂದಿದ್ದಾರೆ ಸಚಿವರು. HC Mahadevappa ಹೇಳಿಕೆಯನ್ನ ಕೊಟ್ಟಿರೋದು, ಈ ವಿಚಾರವನ್ನ ನನಗ್ ತಿಳಿಸಿರೋದು republic kannada. ನಾನು ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ, ಯಾರೇ ಭಾಗಿಯಾಗಿದ್ರು ಕೂಡ ಕ್ರಮ ಆಗುತ್ತೆ ಅನ್ನುವಂತ ವಿಚಾರವನ್ನ ಕೂಡ HC Mahadevappa ಹೇಳಿರದ ಹೇಳಿರೋದು. ಇನ್ನು HC Mahadevappa ಅವರು ಮಾತಾಡಿದ್ದಾರೆ ಈ ವಿಚಾರದ ಬಗ್ಗೆ. ಆದಿಜಾಂಬವ ನಿಗಮದ ಈ ಭ್ರಷ್ಟಾಚಾರ ಅಥವಾ ಈ ಹಗರಣದ ಬಗ್ಗೆ ಏನ್ ವಿಚಾರ ಪ್ರಸ್ತಾಪ ಆಯ್ತು, ವರದಿಯನ್ನ ಬಿತ್ತರ ಮಾಡಿದ್ದಾಯ್ತು, ಅದರ ಬಳಿಕ HC Mahadevappa ಅವರೀಗ ಮಾತಾಡಿರೋದು, ಹೇಳಿಕೆಯನ್ನ ಕೊಟ್ಟಿರೋದು. ಈ ಅಕ್ರಮದ ತನಿಖೆಗೆ ಆದೇಶವನ್ನ ಕೂಡ ನೀಡಲಾಗಿದೆ. Republic Kannada ವರದಿಯ ಬೆನ್ನಲ್ಲೇ ಸಚಿವರು ಆದೇಶವನ್ನ ಕೊಟ್ಟಿದ್ದಾರೆ. ಫೀಲ್ಡ್ ಆಫೀಸರ್ ರಾಜಶೇಖರ್ ಖಾತೆಗಳು ಸೇರಿದಂತೆ ನಿಗಮದ ಎಲ್ಲ ಅಕ್ರಮಗಳ ಬಗ್ಗೆ ತನಿಖೆಗೆ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಗಂಗಾ ಕಲ್ಯಾಣ ಯೋಜನೆಗೆ ಕಮಿಷನ್ ಪಡೆದಿರುವಂತಹ ವಿಚಾರವಾಗಿಯೂ ಕೂಡ ತನಿಖೆ ಆಗತ್ತೆ. ಶೀಘ್ರವಾಗಿ ವರದಿ ನೀಡುವಂತೆ ತನಿಖಾ ಅಧಿಕಾರಿಗೆ ಸೂಚನೆಯನ್ನ ಕೂಡ ನೀಡಿದ್ದೇನೆ ಅಂತ ಈಗ ಸಚಿವರು ಹೇಳಿರೋದು. ಸೋಮವಾರ ತನಿಖಾ ವರದಿ ಎಂಡಿಗೆ ತಲುಪುವಂತ ಸಾಧ್ಯತೆ ಇದೆ.
ಆ, ಆದಿಜಾಂಬವ ನಿಗಮದಲ್ಲಿ ಒಂದಷ್ಟು ಹಗರಣ ಆಗಿದೆ ತುಮಕೂರು ಭಾಗದಲ್ಲಿ ಅನ್ನುವಂತ ಒಂದು ಸ್ಟೋರಿನ Republic Kannada ರಿವೀಲ್ ಮಾಡುತ್ತೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪನವರು ಇದ್ದಾರೆ, ಅದನ್ನ ಮಾತನಾಡ್ಸೋಣ. ಸರ್, ತುಮಕೂರು ಭಾಗದಲ್ಲಿ ಆದಿಜಾಂಬವ ನಿಗಮದಲ್ಲಿ ಯೋಜನೆಯ ಹಂಚಿಕೆ ಗಂಗಾ ಕಲ್ಯಾಣ ಸೇರಿದಂತೆ ಆ, ಹಗರಣ ಆಗಿದೆ ಅನ್ನುವಂತ ಒಂದು ಮಾಹಿತಿ Republic Kannada ರಿವೀಲ್ ಬರ್ತಿರ್ತದೆ. ತಮಗೇನಾದ್ರು ಗಮನಕ್ಕೆ ಬಂದಿದೆ ಸರ್?
ನನ್ನ ಗಮನಕ್ಕೆ ಬಂದಿಲ್ಲ. ನಿಮ್ಮ ಹತ್ರ ಇದ್ರೆ ಅದು ಕೊಡಿ ನನಗೂ. ಬಟ್ ನಾನು ಪರ್ಸನಲ್ ಆ ಥರ ಇದ್ರೆ I get it enquired.
ಹಾ ಸರ್, ಇನ್ನೊಂದು ಸರ್, ಅಲ್ಲಿ ಒಬ್ಬರೇ ಒಬ್ಬರು ರಾಜಶೇಖರ್ ಅಂತ ಅಭಿವೃದ್ಧಿ ನಿಗಮದ ಅಧಿಕಾರಿನ ಇಟ್ಟು ಏಳು ತಾಲೂಕುಗಳನ್ನು ಮೇಂಟೈನ್ ಮಾಡಿ ಕಳೆ- ಕಳೆದ ಮೂರು ವರ್ಷದಿಂದಲೂ ಕೂಡ ಹಗರಣ ನಡೆದಿದೆ. ಜನರಿಂದ ಫೋನ್ ಪೇ ಇಂದ ದುಡ್ಡು ವಸೂಲಿ ಮಾಡಿದ್ದಾರೆ. ಆ, ಪ್ರತಿಯೊಂದು ಆ, ಯೋಜನೆಯಲ್ಲೂ ಕೂಡ ಕಮಿಷನ್ ಹೊಡೆದಿದ್ದಾರೆ ಅನ್ನುವಂಥದ್ದು ಸರ್.
ಕೊಡಿ, ಎಲ್ಲ ದಾಖಲಾತಿ ಇದ್ರೆ ನನಗೂ ಕೊಡಿ, ನಾವು I get it enquired. ನಾನು ಆ ಥರ ಇದ್ರೆ ನನ್ನ ಗಮನಕ್ಕೆ ಬಂದಿಲ್ಲ ಇದುವರೆಗೂ, ನೀವು ಹೇಳ್ತಾ ಇದ್ದೀರಿ. ಆ ಥರ ಇದ್ರೆ I will also will see that enquiry is conducted. If the facts are available, If the documents are there, definitely I get it enquired.
ಈ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳೇ ಸೂಚನೆ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಕ್ರಮ ಮಾಡಿ ಅನ್ನುವಂಥದ್ದನ್ನ ಸರ್. ಆದ್ರೆ ಇನ್ನೂವರೆಗೂ ಕೂಡ ಕ್ರಮ ಆಗ್ತಿಲ್ಲ.
ನಾವು ಕೇಳಿ, ಈಗ wherever we find mistakes, complaint ಬಂದ್ರೆ ತಕ್ಷಣ ನಾವು ತನಿಖೆ ಮಾಡಿ ವರದಿ ಮಾಡಿ ಅದು ಸತ್ಯಾಂಶ ಕಂಡುಬಿಟ್ರೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀವಿ.
ಆದಿಜಾಂಬವ ಆದಿಜಾಂಬವ ನಿಗಮದ ಎಂ ಡಿ ಮೇಲೂ ಕೂಡ ಒಂದಷ್ಟು ಆರೋಪಗಳು ಬರ್ತಾ ಇದೆ.
ಯಾರ ಮೇಲಾರ ಬಂದಿರಲಿ, through a proper enquiry where the facts ಬಂದಾಗ ಅದ್ರ ಮೇಲೆ ಕ್ರಮ ತಗೋಬೇಕಲ್ವಾ?
ಹಾ sir, ಹಾ sir,
Whether is A or B, no matter.
ಈ ಬಗ್ಗೆ ಮಾಹಿತಿ ತೆಗೆದುಕೊಳ್ತೀರಾ ಸರ್ ನೀವು ಅಂತ?
ನೀವು ಹೇಳ್ತಾನೆ ಇದ್ದೀನಲ್ಲ, ಕ್ಲಿಯರ್ ಆಗಿ ಒಂದ್ ವರ್ಡ್ ಹೇಳ್ಬಿಟ್ರೆ ಅದೇ ಅಲ್ವಾ?
ಓಕೆ ಸರ್, ಈ ಹಗರಣ ತನಿಖೆ ಮುಂದಿನ ದಿನಗಳಲ್ಲಿ ಆಗುತ್ತಾ ಅಂತ ಸರ್?
ನನ್ ಗಮನಕ್ಕೆ ಬಂದಿಲ್ಲ, ಈಗ ಹೇಳಿದಿರಿ.
ಹಾ sir,
I will speak to my officers, look into the matter.
okay sir, thank you sir. ಇದಿಷ್ಟು ಮಹದೇವಪ್ಪನವರ ಸ್ಪಷ್ಟನೆ. ರಿಪಬ್ಲಿಕ್ ಕನ್ನಡದ ವರದಿಯನ್ನ ನಾನು ಗಮನಿಸ್ತೇನೆ ಮತ್ತು ಅದನ್ನ ಮಾಹಿತಿನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಎನ್ಕ್ವೈರಿ ಮಾಡಿಸ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವ್ ಜೊತೆ ಬಸವರಾಜ್ ಸಂತಿಮಠ್, Republic Kannada, ಬೆಂಗಳೂರು.
ಆದಿಜಾಂಬವ ನಿಗಮದ ಹಗರಣದ ಬಗ್ಗೆ ಗೊತ್ತಿಲ್ಲ ಅಂದಿದ್ದಾರೆ ರಿಪಬ್ಲಿಕ್ ಕನ್ನಡದ ಜೊತೆ HC Mahadevappa ಮಾತಾಡಿದ್ದಾರೆ. Republic Kannada ಈ ವಿಚಾರವನ್ನ ನನಗೆ ತಿಳಿಸಿದೆ, ನಾನು ಕೂಡಲೇ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡ್ತೇನೆ ಅಂದಿದ್ದಾರೆ. ಹಗರಣದಲ್ಲಿ ಯಾರೇ ಭಾಗಿ ಆಗಿದ್ರೂ ಕೂಡ ಕ್ರಮ ಆಗತ್ತೆ ಅಂದಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ HC Mahadevappa ಈಗ ಮಾತಾಡಿರೋದು, ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಹಗರಣವೇ ನನಗೆ ಗೊತ್ತಿಲ್ಲ ಅಂದಿದ್ದಾರೆ ಸಚಿವರು. HC Mahadevappa ಹೇಳಿಕೆಯನ್ನ ಕೊಟ್ಟಿರೋದು, ಈ ವಿಚಾರವನ್ನ ನನಗ್ ತಿಳಿಸಿರೋದು Republic Kannada. ನಾನು ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ, ಯಾರೇ ಭಾಗಿಯಾಗಿದ್ರು ಕೂಡ ಕ್ರಮ ಆಗತ್ತೆ ಅನ್ನುವಂತ ವಿಚಾರವನ್ನ ಕೂಡ HC Mahadevappa ಹೇಳಿರದ ಹೇಳಿರೋದು. ಇನ್ನು HC Mahadevappa ಅವರು ಮಾತಾಡಿದ್ದಾರೆ ಈ ವಿಚಾರದ ಬಗ್ಗೆ. ಆದಿಜಾಂಬವ ನಿಗಮದ ಈ ಭ್ರಷ್ಟಾಚಾರ ಅಥವಾ ಈ ಹಗರಣದ ಬಗ್ಗೆ ಏನ್ ವಿಚಾರ ಪ್ರಸ್ತಾಪ ಆಯಿತು, ವರದಿಯನ್ನ ಬಿತ್ತರ ಮಾಡಿದ್ದಾಯ್ತು. ಅದರ ಬಳಿಕ HC Mahadevappa ಅವರೀಗ ಮಾತಾಡಿರೋದು, ಹೇಳಿಕೆಯನ್ನ ಕೊಟ್ಟಿರೋದು. ಈ ಅಕ್ರಮದ ತನಿಖೆಗೆ ಆದೇಶವನ್ನ ಕೂಡ ನೀಡಲಾಗಿದೆ. Republic Kannada ವರದಿಯ ಬೆನ್ನಲ್ಲೇ ಸಚಿವರು ಆದೇಶವನ್ನ ಕೊಟ್ಟಿದ್ದಾರೆ. ಫೀಲ್ಡ್ ಆಫೀಸರ್ ರಾಜಶೇಖರ್ ಖಾತೆಗಳು ಸೇರಿದಂತೆ ನಿಗಮದ ಎಲ್ಲ ಅಕ್ರಮಗಳ ಬಗ್ಗೆ ತನಿಖೆಗೆ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಗಂಗಾ ಕಲ್ಯಾಣ ಯೋಜನೆಗೆ ಕಮಿಷನ್ ಪಡೆದಿರುವಂತಹ ವಿಚಾರವಾಗಿಯೂ ಕೂಡ ತನಿಖೆ ಆಗತ್ತೆ. ಶೀಘ್ರವಾಗಿ ವರದಿ ನೀಡುವಂತೆ ತನಿಖಾ ಅಧಿಕಾರಿಗೆ ಸೂಚನೆಯನ್ನ ಕೂಡ ನೀಡಿದ್ದೇನೆ ಅಂತ ಈಗ ಸಚಿವರು ಹೇಳಿರೋದು. ಸೋಮವಾರ ತನಿಖಾ ವರದಿ ಎಂಡಿಗೆ ತಲುಪುವಂತ ಸಾಧ್ಯತೆ ಇದೆ.
ಆ, ಆದಿಜಾಂಬವ ನಿಗಮದಲ್ಲಿ ಒಂದಷ್ಟು ಹಗರಣ ಆಗಿದೆ ತುಮಕೂರು ಭಾಗದಲ್ಲಿ ಅನ್ನುವಂತ ಒಂದು ಸ್ಟೋರಿನ Republic Kannada ರಿವೀಲ್ ಮಾಡುತ್ತೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪನವರು ಇದ್ದಾರೆ, ಅದನ್ನ ಮಾತನಾಡ್ಸೋಣ. ಸರ್, ತುಮಕೂರು ಭಾಗದಲ್ಲಿ ಆದಿಜಾಂಬವ ನಿಗಮದಲ್ಲಿ ಯೋಜನೆಯ ಹಂಚಿಕೆ, ಗಂಗಾ ಕಲ್ಯಾಣ ಸೇರಿದಂತೆ ಆ, ಹಗರಣ ಆಗಿದೆ ಅನ್ನುವಂತ ಒಂದು ಮಾಹಿತಿ Republic Kannada ಬರ್ತಿರ್ತದೆ. ತಮಗೇನಾದ್ರು ಗಮನಕ್ಕೆ ಬಂದಿದೆ ಸರ್?
ನನ್ನ ಗಮನಕ್ಕೆ ಬಂದಿಲ್ಲ. ನಿಮ್ಮ ಹತ್ರ ಇದ್ರೆ ಅದು ಕೊಡಿ ನನಗೂ. ಬಟ್ ನಾನು ಪರ್ಸನಲ್ ಆ ಥರ ಇದ್ರೆ I get it enquired.
ಹಾ ಸರ್, ಇನ್ನೊಂದು ಸರ್, ಅಲ್ಲಿ ಒಬ್ಬರೇ ಒಬ್ಬರು ರಾಜಶೇಖರ್ ಅಂತ ಅಭಿವೃದ್ಧಿ ನಿಗಮದ ಅಧಿಕಾರಿನ ಇಟ್ಟು ಏಳು ತಾಲೂಕುಗಳನ್ನು ಮೇಂಟೈನ್ ಮಾಡಿ ಕಳೆ- ಕಳೆದ ಮೂರು ವರ್ಷದಿಂದಲೂ ಕೂಡ ಹಗರಣ ನಡೆದಿದೆ. ಜನರಿಂದ ಫೋನ್ ಪೇ ಇಂದ ದುಡ್ಡು ವಸೂಲಿ ಮಾಡಿದ್ದಾರೆ. ಆ, ಪ್ರತಿಯೊಂದು ಆ, ಯೋಜನೆಯಲ್ಲೂ ಕೂಡ ಕಮಿಷನ್ ಹೊಡೆದಿದ್ದಾರೆ ಅನ್ನುವಂಥದ್ದು ಸರ್.
ಕೊಡಿ, ಎಲ್ಲ ದಾಖಲಾತಿ ಇದ್ರೆ ನನ್ಗೆ ಕೊಡಿ, ನಾವು I get it enquired. ನಾನು ಆ ಥರ ಇದ್ರೆ ನನ್ನ ಗಮನಕ್ಕೆ ಬಂದಿಲ್ಲ ಇದುವರೆಗೂ. ನೀವು ಹೇಳ್ತಾ ಇದ್ದೀರಿ. ಆ ಥರ ಇದ್ರೆ I will also will see that enquiry is conducted. If the facts are available, if the documents are there, definitely I get it enquired.
ಈ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳೇ ಸೂಚನೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಕ್ರಮ ಮಾಡಿ ಅನ್ನುವಂಥದ್ದನ್ನ ಸರ್. ಆದ್ರೆ ಇನ್ನೂವರೆಗೂ ಕೂಡ ಕ್ರಮ ಆಗ್ತಿಲ್ಲ.
ಬೇರೆ ನಾವು ಕೇಳಿ, ಈಗ wherever we find mistakes, complaint ಬಂದ್ರೆ ತಕ್ಷಣ ನಾವು ತನಿಖೆ ಮಾಡಿ ವರದಿ ಮಾಡಿ ಅದು ಸತ್ಯಾಂಶ ಕಂಡುಬಿಟ್ರೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀವಿ.
ಆದಿಜಾಂಬ ಆದಿಜಾಂಬ ನಿಗಮದ ಎಂ ಡಿ ಮೇಲೂ ಕೂಡ ಒಂದಷ್ಟು ಆರೋಪಗಳು ಬರ್ತಾ ಇದೆ.
ಯಾರ ಮೇಲಾರ ಬಂದಿರಲಿ, through a proper enquiry where the facts ಬಂದಾಗ ಅದ್ರ ಮೇಲೆ ಕ್ರಮ ತಗೋಬೇಕಲ್ವಾ?
ಹಾ sir, ಹಾ sir,
Whether is A or B, no matter.
ಈ ಬಗ್ಗೆ ಮಾಹಿತಿ ತೆಗೆದುಕೊಳ್ತೀರಾ ಸರ್ ನೀವು ಅಂತ?
ನೀವು ಹೇಳ್ತಾನೆ ಇದ್ದೀನಲ್ಲ, ಕ್ಲಿಯರ್ ಆಗಿ ಒಂದ್ ವರ್ಡ್ ಹೇಳ್ಬಿಟ್ರೆ ಅದೇ ಅಲ್ವಾ?
ಓಕೆ ಸರ್, ಈ ಹಗರಣ ಆ, ತನಿಖೆ ಮುಂದಿನ ದಿನಗಳಲ್ಲಿ ಆಗುತ್ತಾ ಅಂತ ಸರ್?
ನನ್ನ ಗಮನಕ್ಕೆ ಬಂದಿಲ್ಲ, ಈಗ ಹೇಳಿದಿರಿ.
ಹಾ sir,
I will speak to my officers, look into the matter.
okay sir, thank you sir. ಇದಿಷ್ಟು ಮಹದೇವಪ್ಪನವರ ಸ್ಪಷ್ಟನೆ. ರಿಪಬ್ಲಿಕ್ ಕನ್ನಡದ ವರದಿಯನ್ನ ನಾನು ಗಮನಿಸ್ತೇನೆ ಮತ್ತು ಅದನ್ನ ಮಾಹಿತಿನ ತೆಗೆದುಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಎನ್ಕ್ವೈರಿ ಮಾಡಿಸ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವ್ ಜೊತೆ ಬಸವರಾಜ್ ಚರಂತಿಮಠ್, Republic Kannada, ಬೆಂಗಳೂರು.
ಆದಿಜಾಂಬವ ನಿಗಮದ ಹಗರಣದ ಬಗ್ಗೆ ಗೊತ್ತಿಲ್ಲ ಅಂದಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ HC Mahadevappa ಮಾತಾಡಿದ್ದಾರೆ. Republic Kannada ಈ ವಿಚಾರವನ್ನ ನನಗೆ ತಿಳಿಸಿದೆ, ನಾನು ಕೂಡಲೇ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡ್ತೇನೆ ಅಂದಿದ್ದಾರೆ. ಹಗರಣದಲ್ಲಿ ಯಾರೇ ಭಾಗಿ ಆಗಿದ್ರೂ ಕೂಡ ಕ್ರಮ ಆಗತ್ತೆ ಅಂದಿದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ HC Mahadevappa ಈಗ ಮಾತಾಡಿರೋದು, ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಈ ಹಗರಣವೇ ನನಗೆ ಗೊತ್ತಿಲ್ಲ ಅಂದಿದ್ದಾರೆ ಸಚಿವರು. HC Mahadevappa ಹೇಳಿಕೆಯನ್ನ ಕೊಟ್ಟಿರೋದು, ಈ ವಿಚಾರವನ್ನ ನನಗ್ ತಿಳಿಸಿರೋದು Republic Kannada. ನಾನು ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ, ಯಾರೇ ಭಾಗಿಯಾಗಿದ್ರು ಕೂಡ ಕ್ರಮ ಆಗತ್ತೆ ಅನ್ನುವಂತ ವಿಚಾರವನ್ನ ಕೂಡ HC Mahadevappa ಹೇಳಿರದ ಹೇಳಿರೋದು.
ಇನ್ನು HC Mahadevappa ಅವರು ಮಾತಾಡಿದ್ದಾರೆ ವಿಚಾರದ ಬಗ್ಗೆ. ಆದಿಜಾಂಬವ ನಿಗಮದ ಈ ಭ್ರಷ್ಟಾಚಾರ ಅಥವಾ ಈ ಹಗರಣದ ಬಗ್ಗೆ ಏನ್ ವಿಚಾರ ಪ್ರಸ್ತಾಪ ಆಯಿತು, ವರದಿಯನ್ನ ಬಿತ್ತರ ಮಾಡಿದ್ದಾಯ್ತು. ಅದರ ಬಳಿಕ HC Mahadevappa ಅವರು ಈಗ ಮಾತಾಡಿರೋದು, ಹೇಳಿಕೆಯನ್ನ ಕೊಟ್ಟಿರೋದು. ಈ ಅಕ್ರಮದ ತನಿಖೆಗೆ ಆದೇಶವನ್ನ ಕೂಡ ನೀಡಲಾಗಿದೆ. Republic Kannada ವರದಿಯ ಬೆನ್ನಲ್ಲೇ ಸಚಿವರು ಆದೇಶವನ್ನ ಕೊಟ್ಟಿದ್ದಾರೆ. ಫೀಲ್ಡ್ ಆಫೀಸರ್ ರಾಜಶೇಖರ್ ಖಾತೆಗಳು ಸೇರಿದಂತೆ ನಿಗಮದ ಎಲ್ಲ ಅಕ್ರಮಗಳ ಬಗ್ಗೆ ತನಿಖೆಗೆ ಆದೇಶವನ್ನ ಕೂಡ ಹೊರಡಿಸಲಾಗಿದೆ. ಗಂಗಾ ಕಲ್ಯಾಣ ಯೋಜನೆಗೆ ಕಮಿಷನ್ ಪಡೆದಿರುವಂತಹ ವಿಚಾರವಾಗಿಯೂ ಕೂಡ ತನಿಖೆ ಆಗತ್ತೆ. ಶೀಘ್ರವಾಗಿ ವರದಿ ನೀಡುವಂತೆ ತನಿಖಾ ಅಧಿಕಾರಿಗೆ ಸೂಚನೆಯನ್ನ ಕೂಡ ನೀಡಿದ್ದೇನೆ ಅಂತ ಈಗ ಸಚಿವರು ಹೇಳಿರೋದು. ಸೋಮವಾರ ತನಿಖಾ ವರದಿ ಎಂಡಿಗೆ ತಲುಪುವಂತ ಸಾಧ್ಯತೆ ಇದೆ.
ಆದಿಜಾಂಬವ ನಿಗಮದಲ್ಲಿ ಒಂದಷ್ಟು ಹಗರಣ ಆಗಿದೆ ತುಮಕೂರು ಭಾಗದಲ್ಲಿ ಅನ್ನುವಂತ ಒಂದು ಸ್ಟೋರಿನ Republic Kannada ರಿವೀಲ್ ಮಾಡುತ್ತೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪನವರು ಇದ್ದಾರೆ, ಅದನ್ನ ಮಾತನಾಡ್ಸೋಣ. ಸರ್, ತುಮಕೂರು ಭಾಗದಲ್ಲಿ ಆದಿಜಾಂಬವ ನಿಗಮದಲ್ಲಿ ಯೋಜನೆಯ ಹಂಚಿಕೆ, ಗಂಗಾ ಕಲ್ಯಾಣ ಸೇರಿದಂತೆ ಹಗರಣ ಆಗಿದೆ ಅನ್ನುವಂತ ಒಂದು ಮಾಹಿತಿ Republic Kannada ರಿವೀಲ್ ಬರ್ತಿರ್ತದೆ. ತಮಗೇನಾದ್ರು ಗಮನಕ್ಕೆ ಬಂದಿದೆ ಸರ್?
ನನ್ನ ಗಮನಕ್ಕೆ ಬಂದಿಲ್ಲ. ನಿಮ್ಮ ಹತ್ರ ಇದ್ರೆ ಅದು ಕೊಡಿ ನನಗೂ. ಬಟ್ ನಾನು ಪರ್ಸನಲ್ ಆ ಥರ ಇದ್ರೆ I get it enquired.
Sir, ಇನ್ನೊಂದು ಸರ್, ಅಲ್ಲಿ ಒಬ್ಬರೇ ಒಬ್ಬರು ರಾಜಶೇಖರ್ ಅಂತ ಅಭಿವೃದ್ಧಿ ನಿಗಮದ ಅಧಿಕಾರಿನ ಇಟ್ಟು ಏಳು ತಾಲೂಕುಗಳನ್ನು ಮೇಂಟೈನ್ ಮಾಡಿ ಕಳೆದ ಮೂರು ವರ್ಷದಿಂದಲೂ ಕೂಡ ಹಗರಣ ನಡೆದಿದೆ. ಜನರಿಂದ ಫೋನ್ ಪೇ ಇಂದ ದುಡ್ಡು ವಸೂಲಿ ಮಾಡಿದ್ದಾರೆ. ಪ್ರತಿಯೊಂದು ಯೋಜನೆಯಲ್ಲೂ ಕೂಡ ಕಮಿಷನ್ ಹೊಡೆದಿದ್ದಾರೆ ಅನ್ನುವಂಥದ್ದು ಸರ್.
ಕೊಡಿ, ಎಲ್ಲ ದಾಖಲಾತಿ ಇದ್ರೆ ನನಗೂ ಕೊಡಿ, ನಾವು I get it enquired. ನಾನು ಆ ಥರ ಇದ್ರೆ ನನ್ನ ಗಮನಕ್ಕೆ ಬಂದಿಲ್ಲ ಇದುವರೆಗೂ. ನೀವು ಹೇಳ್ತಾ ಇದ್ದೀರಿ, ಆ ಥರ ಇದ್ರೆ I will also will see that enquiry is conducted. If the facts are available, if the documents are there, definitely I get it enquired.
ಈ ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳೇ ಸೂಚನೆ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಕ್ರಮ ಮಾಡಿ ಅನ್ನುವಂಥದ್ದನ್ನ ಸರ್. ಆದ್ರೆ ಇನ್ನೂವರೆಗೂ ಕೂಡ ಕ್ರಮ ಆಗ್ತಿಲ್ಲ.
ಬೇರೆ ನಾವು ಕೇಳಿ, ಈಗ wherever we find mistakes, complaint ಬಂದ್ರೆ ತಕ್ಷಣ ನಾವು ತನಿಖೆ ಮಾಡಿ ವರದಿ ಮಾಡಿ ಅದು ಸತ್ಯಾಂಶ ಕಂಡುಬಿಟ್ರೆ ಕ್ರಮ ತಗೊಳ್ಳಿ ಅಂತ ಹೇಳ್ತೀವಿ.
ಆದಿಜಾಂಬವ ಆದಿಜಾಂಬವ ನಿಗಮದ ಎಂ ಡಿ ಮೇಲೂ ಕೂಡ ಒಂದಷ್ಟು ಆರೋಪಗಳು ಬರ್ತಾ ಇದೆ.
ಯಾರ ಮೇಲಾರ ಬಂದಿರಲಿ, through a proper enquiry where the facts ಬಂದಾಗ ಅದ್ರ ಮೇಲೆ ಕ್ರಮ ತಗೋಬೇಕಲ್ವಾ?
ಹಾ sir, ಹಾ sir,
Whether is A or B, no matter.
ಈ ಬಗ್ಗೆ ಮಾಹಿತಿ ತೆಗೆದುಕೊಳ್ತೀರಾ ಸರ್ ನೀವು ಅಂತ?
ನೀವು ಹೇಳ್ತಾನೆ ಇದ್ದೀನಲ್ಲ, ಕ್ಲಿಯರ್ ಆಗಿ ಒಂದ್ ವರ್ಡ್ ಹೇಳ್ಬಿಟ್ರೆ ಅದೇ ಅಲ್ವಾ?
ಓಕೆ ಸರ್, ಈ ಹಗರಣ ತನಿಖೆ ಮುಂದಿನ ದಿನಗಳಲ್ಲಿ ಆಗುತ್ತಾ ಅಂತ ಸರ್?
ನನ್ ಗಮನಕ್ಕೆ ಬಂದಿಲ್ಲ, ಈಗ ಹೇಳಿದಿರಿ.
ಹಾ sir,
I will speak to my officers, look into the matter.
okay sir, thank you sir. ಇದಿಷ್ಟು ಮಹದೇವಪ್ಪನವರ ಸ್ಪಷ್ಟನೆ. ರಿಪಬ್ಲಿಕ್ ಕನ್ನಡದ ವರದಿಯನ್ನ ನಾನು ಗಮನಿಸ್ತೇನೆ ಮತ್ತು ಅದನ್ನ ಮಾಹಿತಿನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಎನ್ಕ್ವೈರಿ ಮಾಡಿಸ್ತೇನೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮನ್ ಶಿವ್ ಜೊತೆ ಬಸವರಾಜ್ ಚಂತಿಮಠ್, Republic Kannada, ಬೆಂಗಳೂರು.